ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ village accountant ಗ್ರಾಮ ಲೆಕ್ಕಿಗ ಏನು ವಿಡಿಯೋ ಸರಣಿ ಮಾಡ್ತಾ ಇದೀವಿ. ಸೊ ಅದನ್ನ ಮುಂದೆ ಟಾಪಿಕ್ ನ ತಗೋಣ ಇವತ್ತು. ಇದು ಹತ್ತನೇ ವಿಡಿಯೋ ಈ ಒಂದು ಸರಣಿಯಲ್ಲಿ. ಎಸ್, ಆ ತುಂಬಾ ಜನ ಡೊನೇಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. Hundred rupees, one seventy nine, forty rupees ಎಲ್ಲ ಡೊನೇಟ್ ಮಾಡಿರೋರಿಗೆಲ್ಲ ಧನ್ಯವಾದಗಳು. ತುಂಬಾ ಜನ ಇದೆ, ಎಲ್ಲರದು ಒಂದೇ ಸ್ಲೈಡ್ ಅಲ್ಲಿ ತಗೊಳಕ್ಕಾಗಲ್ಲ ಅಂತ ತಗೊಂಡಿಲ್ಲ. ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದೀನಿ ಯಾರು ಡೊನೇಟ್ ಮಾಡಿದೀರಾ ಅಂತ. Thank you so much once again for supporting us. Yes, ಆ ನೋಡಿ, ನಮ್ದು ಪ್ಲೇ ಲಿಸ್ಟ್ ಇದೆ, ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ದಯವಿಟ್ಟು ನೋಡಿ. ಆ ಪ್ಲೇ ಲಿಸ್ಟ್ ಲಿಂಕ್ ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಓಕೆ, ಹೆಚ್ಚು ಹೆಚ್ಚು ಶೇರ್ ಮಾಡಿ ವಿಡಿಯೋ ಎಲ್ಲರಿಗೂ ಕೂಡ ತಲುಪಲಿ. ಸೊ ಇದರಿಂದ ಎಲ್ಲ ಫ್ರೀ ಕ್ಲಾಸ್ ನ ಉಪಯೋಗ ಪಡ್ಕೊಳ್ಳಿ ಸ್ನೇಹಿತರೆ. ಓಕೆ, ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಅಲ್ಲಿ ತಾವು ಜಾಯ್ನ್ ಆಗ್ಬೋದು. ಸೊ ಬನ್ನಿ ಹಾಗಾದ್ರೆ ಇವತ್ತು ಹತ್ತನೇ ಅಧ್ಯಾಯನ ನೋಡ್ತಾ ಇದ್ದೀನಿ. ಹತ್ತನೇ ಅಧ್ಯಾಯದ ಏನ್ ಹೇಳುತ್ತೆ ಅಂದ್ರೆ ಬೇಸಾಯದ ಭೂಮಿಯ ಕಂದಾಯದ ನಿರ್ಧಾರಣೆ ಮತ್ತು ವ್ಯವಸ್ಥೆ. ಕಂದಾಯನ ಫಿಕ್ಸ್ ಹೆಂಗ್ ಮಾಡ್ತಾರೆ? ಓಕೆ, ಭೂಮಿಗೆ ಕಂದಾಯನ ಹೇಗ್ ಫಿಕ್ಸ್ ಮಾಡ್ತಾರೆ, ಯಾವ ಭೂಮಿಗೆ ಯಾವ ತರ, ಅಂದ್ರೆ ಯಾವ ರೀತಿ ಅಸೆಸ್ಮೆಂಟ್ ಮಾಡ್ತಾರೆ, ಕಂದಾಯ ವ್ಯವಸ್ಥೆ. ಓಕೆ, ರೆವೆನ್ಯೂ ಸೆಟಲ್ಮೆಂಟ್ ಅಂತ ಇಂಗ್ಲಿಷ್ ಅಲ್ಲಿ ಕರಿತೀವಿ, ರೆವೆನ್ಯೂ ಸೆಟಲ್ಮೆಂಟ್ ಅಂತ. ಓಕೆ, ಈಗ ಒಂದು ಕಂದಾಯನ ಫಿಕ್ಸ್ ಮಾಡಿರ್ತಾರೆ, ನೀವು ನೀರಾವರಿಗಳನ್ನ ಮಾಡ್ಕೊಂತೀರಾ, ಅದಕ್ಕೆ ಹೆಚ್ಚು ಹೆಚ್ಚು ಇಳುವರಿ ಬರುತ್ತೆ, ಹೆಚ್ಚು ಇಳು ಇಳುವರಿ ಬರುತ್ತೆ. ಈ ತರ ಹೆಚ್ಚು ಇಳುವರಿ ಬಂದಾಗ ಅದಕ್ಕೆ ಹೆಚ್ಚು ಕಂದಾಯ ಫಿಕ್ಸ್ ಮಾಡ್ಬೋದಾ? ಕಂದಾಯ ಯಾರು ಫಿಕ್ಸ್ ಮಾಡ್ತಾರೆ? Okay, yes, survey first survey ಮಾಡ್ತಾರೆ. ಸರ್ವೆ ಮಾಡಿಲ್ಲ ಅಂದ್ರೆ ಆ ಭೂಮಿಗೆ ಕಂದಾಯ ಹೆಂಗ್ ಫಿಕ್ಸ್ ಆಗುತ್ತೆ? ಸೊ ಇವೆಲ್ಲ ಡೀಟೇಲ್ ಆಗಿ ಇವತ್ತಿನ ಒಂದು ಚಾಪ್ಟರ್ ಅಲ್ಲಿ ಬರುತ್ತೆ. ನೂರ ಹದಿನಾಲ್ಕನೇ ಪ್ರಕರಣದಿಂದ ಹಿಡ್ಕೊಂಡು ನೂರ ಇಪ್ಪತ್ತ ಆರನೇ ಪ್ರಕರಣ ತನಕ ಇದೆ. ಸೊ ಎಲ್ಲನೂ ಕೂಡ ಮುಗ್ಸಕ್ ಟ್ರೈ ಮಾಡ್ತೀನಿ ಈ ಒಂದೇ ವಿಡಿಯೋದಲ್ಲಿ, ಕಂಪ್ಲೀಟ್ ಮಾಡೋಣ ಬನ್ನಿ. ಸೊ ಹತ್ತನೇ ಚಾಪ್ಟರ್ ಬೇಸಾಯದ ಭೂಮಿಯ ಕಂದಾಯ ನಿರ್ಧಾರಣೆ ಮತ್ತು ವ್ಯವಸ್ಥೆ, assessment and settlement of land revenues of agriculture land. Assessment and settlement ಅಂದ್ರೆ, ಅಸೆಸ್ಮೆಂಟ್ ಅಂದ್ರೆ ಅದನ್ನ ನಿರ್ಧಾರ ಮಾಡ್ತಕ್ಕಂಥದ್ದು, ಸೆಟಲ್ಮೆಂಟ್ ಅಂತಂದ್ರೆ ವ್ಯವಸ್ಥೆ. ಓಕೆ, ಅದು ಫಿಕ್ಸ್ ಮಾಡ್ತಕ್ಕಂಥ, ಸೆಟಲ್ಮೆಂಟ್ ಇನ್ the sense ಇಲ್ಲಿ ಫಿಕ್ಸ್, ಅದನ್ನ ವ್ಯವಸ್ಥೆ ಅಂತ ಕರೀತಾರೆ ಇಲ್ಲಿ. ಓಕೆ, ಸೊ ನೂರ ಹದಿನಾಲ್ಕನೇ ಪ್ರಕರಣ ಏನ್ ಹೇಳುತ್ತೆ? ಸರ್ಕಾರವು ಯಾವುದೇ ಭೂಮಿಯ ಭೂಕಂದಾಯದ ಮೂಲ ವ್ಯವಸ್ಥೆ ಅಥವಾ ಪರಿಷ್ಕರಣೆ ವ್ಯವಸ್ಥೆ ಮಾಡಲು ನಿರ್ದೇಶಿಸಬಹುದು. ನಾವು ನೂರ ಆರನೇ ಪ್ರಕರಣದಲ್ಲಿ ಓದಿದೀವಿ, ಯಾರ ಯಾರು ಮಾಡ್ತಾರೆ? ಮೋಜಣಿ ಅಧಿಕಾರಿ, ರೆವೆನ್ಯೂ ಅಧಿಕಾರಿ ಅಂತ ಓದಿದೀವಿ ಅಲ್ವಾ ಸರ್? ಸೊ ಅವರು ಈ ಒಂದು ಕಂದಾಯನ ನಿರ್ಧಾರನ ಮಾಡ್ತಕ್ಕಂಥದ್ದು. ಆದ್ರೆ ಆ ಒಂದು ಕಂದಾಯನ ಸರ್ವೆ ಮಾಡಿ ಮಾಡ್ತಕ್ಕಂಥದ್ದು ಯಾರ ಒಂದು ಸುಪರ್ದಿಯ ಮೇಲೆ? ನಮ್ಮ ಒಂದು ರಾಜ್ಯ ಸರ್ಕಾರದ ಸುಪರ್ದಿಯ ಮೇಲೆ. ಸೊ ರಾಜ್ಯ ಸರ್ಕಾರ ಯಾವುದೇ ಕಾಲದಲ್ಲಿ ಅಂತ ಭೂಮಿಯ ಕಂದಾಯ ವ್ಯವಸ್ಥೆಯನ್ನು ಮಾಡಲು ನಿರ್ದೇಶಿಸಬಹುದು. ಸೊ ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಇದನ್ನ ಆಪ್ಷನಲ್ ಕೊಡ್ತಾನೆ. ಕಂದಾಯ ವ್ಯವಸ್ಥೆಯನ್ನ ಫಿಕ್ಸ್ ಮಾಡಕ್ಕೆ ಯಾರು ಮಾಡಬಹುದು? ಒಂದು ರಾಜ್ಯ ಸರ್ಕಾರ ಅಂತಿದ್ರೆ ರಾಜ್ಯ ಸರ್ಕಾರ ಟಿಕ್ ಹಾಕಿ, ಅಥವಾ ಮೋಜಣಿ ಅಧಿಕಾರಿ, ಅಥವಾ ಸರ್ವೆ ಅಧಿಕಾರಿ, ಅಥವಾ ರೆವೆನ್ಯೂ ಅಧಿಕಾರಿ ಅಂತಿದ್ರೆ ಅದು ಟಿಕ್.
ಓಕೆ, ಅರ್ಥ ಆಗ್ತಿದೆಯಲ್ಲ? ಒಂದ್ಸಲ ಫಿಕ್ಸ್ ಮಾಡಿದಾಗ ಆ ಎಂತ ಭೂಮಿ, ಈಗ ನೋಡಿ ನಿಮ್ಗೆ ಗೊತ್ತಿದೆ ಕಂದಾಯ ಎಲ್ಲದಕ್ಕೂ ಒಂದೇ ತರ ಇರುತ್ತಾ? ಇರಲ್ಲ ಅಲ್ವಾ ಸರ್? ಈಗ ಹೊಲ ಬೇರೆ ಗದ್ದೆ ಬೇರೆ, ನಿಮ್ಗೆ ಗೊತ್ತಿದೆ, ಹೊಲ ಬೇರೆ ಗದ್ದೆ ಬೇರೆ. ಅಂದ್ರೆ ನೀರಾವರಿ ಇರತಕ್ಕಂತ ಜಮೀನುಗಳು ಏನು ಅಂತ ಫಿಕ್ಸ್ ಮಾಡಿರ್ತಾರೆ, ಅದಕ್ಕೆ ಬೇರೆ ರೀತಿ ಇರುತ್ತೆ. ಆ ಬರಡು ಭೂಮಿಗೆ ಬೇರೆ ಕಂದಾಯ ಇರುತ್ತೆ. ಅಥವಾ ವಲಯಗಳು ಅಂತ ನೀವು ತಗೋಬಹುದು. ಸೊ ವಲಯಗಳು ಅಂತಂದ್ರೇನು? ವಲಯ ವಲಯ ಅಂದ್ರೇನು? ಈಗ ಬೆಳಗಾವ್ ಬೆಳಗಾವ್ ನಾವು ಓದ್ ನೋಡಿದೀವಲ್ಲ ರೀಜನ್, ನಮ್ಮ ಕರ್ನಾಟಕ ನಾಲ್ಕು ರೀಜನ್ ಕಂದಾಯ ವ್ಯವಸ್ಥೆ ಮಾಡ್ತೀವಿ. ಬೆಂಗಳೂರು ರೀಜನ್, ಮೈಸೂರು ರೀಜನ್, ಕಲಬುರಗಿ, ಮತ್ತೆ ಇನ್ನೊಂದು ಬೆಳಗಾವಿ ರೀಜನ್, ಅಥವಾ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಬೆಂಗಳೂರು ರೀಜನ್, ಮೈಸೂರು ರೀಜನ್ ಅಂತ ಮಾಡ್ತೀವಿ ಅಲ್ವಾ? ಸೊ ಯಾವ ಯಾವ ವಲಯದಲ್ಲಿ ಯಾವ ರೀತಿ ಬೆಳೆ ಬೆಳೆಯುತ್ತೆ ಅದ್ರ ಮೇಲೂ ಕೂಡ ನಾನು ಹೇಳ್ತೀನಿ, ಯಾವ ಬೇಸಿಸ್ ಮೇಲೆ ಫಿಕ್ಸ್ ಮಾಡ್ತಾರೆ ಮುಂದೆ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಸೊ ಅದನ್ನ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಬಟ್ ಈ ಒಂದು ಕಂದಾಯ ವ್ಯವಸ್ಥೆ ಸೆಟಲ್ಮೆಂಟ್ ಕಂದಾಯನ ಫಿಕ್ಸ್ ಮಾಡಿದ್ಮೇಲೆ ಯಾವ ಅವಧಿ ಕೊನೆಗೊಳ್ಳುತ್ತಲ್ಲ ಮುಂಚೆ, ಅದರ ನಂತರ ಅದು ಕಾರ್ಯಗತ ಆಗುತ್ತೆ. ಫಾರ್ ಎಕ್ಸಾಂಪಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಕಂದಾಯ ಫಿಕ್ಸ್ ಮಾಡ್ತಾರೆ, ಜನವರಿ, ಫೆಬ್ರವರಿ ಅಥವಾ ಮಾರ್ಚ್ ಬೇಡ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಆ ಇಪ್ಪತ್ನಾಲ್ಕು ಬಜೆಟ್ ಅಲ್ಲಿ ಅವ್ರು ಮೆನ್ಷನ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಅಂದ್ರೆ ಮಾ ಏಪ್ರಿಲ್ ನಂತರ ಅದನ್ನ ಚೇಂಜ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಸೊ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡು ನಂತರ, ಮಾರ್ಚ್ ನಂತರ, ಅಂದ್ರೆ ಈ ವರ್ಷ ಏನಾಗುತ್ತೆ, ನಾವು ಏನು ಫೈನಾನ್ಷಿಯಲ್ ಇಯರ್ ಅಂತೀವಲ್ಲ, ಆ ವರ್ಷದಿಂದ ಅದು ಕಾರ್ಯಗತ ಆಗುತ್ತೆ. ಅದು ಗೊತ್ತಿರಲಿ. ನೂರ ಹದಿನಾಲ್ಕು ಎ ಕೆಲವು ಸಂದರ್ಭಗಳಲ್ಲಿ ಭೂ ಕಂದಾಯ ವ್ಯವಸ್ಥೆಯ ಪರಿಷ್ಕರಣೆ. ಈ ಅಧಿನಿಯಮದಲ್ಲಿ ಇತರ ಯಾವುದೇ ಕಾನೂನು ಏನೇ ಒಳಗೊಂಡಿದ್ರು, ಅಂದ್ರೆ ಕಂದಾಯ ವ್ಯವಸ್ಥೆನ ಯಾವ ಟೈಮಲ್ಲಿ ಬೇಕಾದ್ರೂ ಪರಿಷ್ಕರಣೆ ಮಾಡಬಹುದು ಸ್ನೇಹಿತರೆ. ನಿಮ್ಗೆ ಗೊತ್ತೇ ಇದೆ ಇದು ಟ್ಯಾಕ್ಸ್ಗಳು ಈಗ ಮೊನ್ನೆ ಮೊನ್ನೆ ಕೂಡ ರಿಜಿಸ್ಟ್ರೇಷನ್ಸ್ ಟ್ಯಾಕ್ಸ್ ಗಳನ್ನ ಜಾಸ್ತಿ ಮಾಡಿದ್ರು, ಒನ್ ಟು ಡಬಲ್ ಮಾಡಿದ್ರು, ಟ್ರಿಪಲ್ ಮಾಡಿದ್ರು. ಸೊ ಅಂದ್ರೆ ಯಾವಾಗ ಬೇಕಾದ್ರೂ ಈ ತರ ಎಷ್ಟು ಬೇಕಾದ್ರೂ ಟ್ಯಾಕ್ಸ್ ಗಳನ್ನ ಅವರು ಜಾಸ್ತಿ ಮಾಡ್ಬೋದು, ಕಮ್ಮಿ ಮಾಡ್ಬೋದು, ಕಮ್ಮಿನೂ ಮಾಡ್ಬೋದು. ಓಕೆ, ಇದು ಗೊತ್ತಿರ್ಲಿ. ಅದು ನೂರ ಹದಿನಾಲ್ಕು ಎ ಪ್ರಕರಣದಲ್ಲಿ ಹೇಳುತ್ತೆ, ರಾಜ್ಯ ಸರ್ಕಾರ ಯಾವ ಟೈಮಲ್ಲಿ ಬೇಕಾದ್ರೂ ಮಾರ್ಪಾಡು ಮಾಡಬಹುದು. ಸೊ ಈ ತರ ಮಾರ್ಪಾಡು ಮಾಡಿದಾಗ ಅದನ್ನ ರಾಜ್ಯ ವಿಧಾನ ಮಂಡಲದ ಉಭಯ ಸದನಗಳ ಅನುಮೋದನೆ ಪಡ್ಕೋಬೇಕು. ಅಂದ್ರೆ ಈಗ ರಾಜ್ಯದಲ್ಲಿ ಏನಿರುತ್ತೆ ಸರ್, ವಿಧಾನ ಪರಿಷತ್, ನಮ್ಮ ಕರ್ನಾಟಕ ತಗೊಂಡ್ರೆ ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ ಇರುತ್ತೆ ಅಲ್ವಾ? ಅದರಲ್ಲಿ ಅವರು ಅಪ್ ಅಪ್ರೂವಲ್ ತಗೋಬೇಕಾಗತ್ತೆ. ತಗೊಂಡ್ ಬಂದಾಗ ಯಾವ ದಿನಾಂಕದಿಂದ ವಿಧಿಸ್ಬೇಕು ಅಂತ ಅವರು ಅದ್ರಲ್ಲಿ ತಗೊಂಡಿರ್ತಾರೆ, ಆ ದಿನಾಂಕದಿಂದ ವಿಧಿಸತಕ್ಕ. ಜೊತೆಗೆ ಇದ್ರ ಜೊತೆಗೆ ನಾವೇಗೇನ್ ಡಿಸ್ಕಸ್ ಮಾಡಿದ್ವಿ ಪರಿಷ್ಕರಣೆ ಮಾಡಬಹುದು ಅಂತ, ಇದು ಕಂಪ್ಲೀಟ್ ಭೂಮಿಗೆ ಆಗ್ಬೇಕು ಅಂತೇನಿಲ್ಲ, ವಲಯಗಳಿಗೆ ಸಂಬಂಧ ಪಡ್ಬೋದು, ಅಥವಾ ಒಂದು ರೀತಿ ಈಗ ನೀರಾವರಿ ಭೂಮಿಗೆ ಸಂಬಂಧ ಪಡ್ಬೋದು, ಅಹ್ ಅಂದ್ರೆ ನೀರಾವರಿಯಾದ ಜಮೀನುಗಳಿಗೆ ಸಂಬಂಧ ಪಡ್ಬೋದು, ಅಥವಾ ಇದು ಬೆಳಗಾವಿ ವಲಯಕ್ಕೆ ಅಂತ ಸಂಬಂಧ ಪಡ್ಬೋದು. ಸೊ ಅಂದ್ರೆ ಎಲ್ಲಿಗೆ ಅವರು ಏನ್ ಹೇಳಿರ್ತಾರೆ ಅದು. ಈಗ ಅಕಸ್ಮಾತ್ ಕಂಪ್ಲೀಟ್ ಅಂತ ಮಾಡಿದ್ರು ಕೂಡ ಒಂದ್ಸಲ ಕಂದಾಯನ ಅವರು ಚೇಂಜ್ ಮಾಡಿದ್ಮೇಲೆ, ಫಿಕ್ಸ್ ಸೆಟಲ್ ಕಂದಾಯ ವ್ಯವಸ್ಥೆಯನ್ನ ಅವರು ಪರಿಷ್ಕರಣೆ ಮಾಡಿದ್ಮೇಲೆ, ರಿವಿಷನ್ ಮಾಡಿದ್ಮೇಲೆ ಅದು ಯಾವತ್ತಿಂದ ಕಟ್ಟಬೇಕು? ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೆ, ಈ ವರ್ಷ ಮಾಡಿದ್ಬಿಟ್ರು ಸರ್, ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ವ ಇವಾಗ ಮಾಡ್ಬಿಟ್ರು. ಓಕೆ, ಆದ್ರೆ ಇದನ್ನ ವಿಧಾನ ಪರಿಷತ್, ವಿಧಾನಸಭೆ ಈಗ ನೆಕ್ಸ್ಟ್ ಯಾವಾಗ ನಡೆಯುತ್ತೆ? ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಸೊ ಅವಾಗ ಅಪ್ರೂವಲ್ ತಗೊಳ್ತಾರೆ, ಆಗ್ಲಿಲ್ಲ ನೆಕ್ಸ್ಟ್ ಇಯರ್ ತಗೋತಾರೆ. ಅಂದ್ರೆ ಈ ವರ್ಷದಿಂದ ಆಗ್ಬೇಕದು. ಬಟ್ ಅದು ಎಲ್ಲ ಅಪ್ರೂವಲ್ ತಗೊಳ್ಳೋಷ್ಟ್ರಲ್ಲಿ ನಮ್ಗೆ ಎರಡ್ ಸಾವಿರದ ಇಪ್ಪತ್ತ ಐದು ಆಗ್ಬೋದು, ಇಪ್ಪತ್ತ ಆರು ಆಗ್ಬೋದು. ಅವಾಗ effective from two thousand twenty four. ಈಗ ಕಮ್ಮಿ ಮಾಡಕ್ಕೆ ಅವರು ಇದನ್ನ ಮಾಡಿದ್ರೆ, ಕಮ್ಮಿ ಮಾಡಿದ್ರೆ ನೀವು ಆಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಕಂದಾಯ ಕಟ್ಟಿರ್ತಾರೆ, ಇಪ್ಪತ್ತೈದು ಕೊಂಡಿರ್ತೀರ, ಇಪ್ಪತ್ತಾರಲ್ಲಿ ಅದು ಅಪ್ರೂವ್ ಆಗುತ್ತೆ. ಬಟ್ ಈ ಎರಡು ವರ್ಷದಲ್ಲಿ ನೀವು ಕಮ್ಮಿ ಮಾಡ್ಬೇಕು ಅಂತ ತಗೊಂಡಿದ್ರೆ ನಿಮಗೆ ವಾಪಸ್ ರಿಟರ್ನ್ ವ್ಯತ್ಯಾಸ ನಿಮಗೆ ಸಂದಾಯ ಮಾಡುತ್ತೆ, ಮರುಪಾವತಿ ಮಾಡ್ತಾರೆ. ಅಕಸ್ಮಾತ್ ಜಾಸ್ತಿ ನೀವು ಆಗಿದ್ರೆ, ಅಂದ್ರೆ ಈಗ ನೂರು ರೂಪಾಯಿ ಕಟ್ಟಿರ್ತೀರಾ, ಇನ್ನೂರು ರೂಪಾಯಿ ಜಾಸ್ತಿ, ಇನ್ನ ನೂರು ರೂಪಾಯಿ ಜಾಸ್ತಿ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಆಗ ಇನ್ನ ಎಕ್ಸ್ಟ್ರಾ ಏನ್ ಅಮೌಂಟ್ ಇದೆ ಎರಡು ವರ್ಷದ್ದು ಅದು ನಿಮ್ಮ ಹತ್ರ ತಗೋತಾರೆ. ಆ ವ್ಯತ್ಯಾಸದ ಅಮೌಂಟ್ ಅದು ನಿಮ್ಮ ಹತ್ರ ತಗೋತಾರೆ. ಅಂದ್ರೆ ಯಾವಾಗ ಜಾರಿ ಮಾಡ್ಬೇಕು ಅಂತಿರುತ್ತೆ ಆ ಅವಧಿಯಿಂದ ಅವರು ತಗೋತಾರೆ. ಅದು ಅಪ್ರೂವ್ ಲೇಟ್ ಆಗ್ಲಿ ಏನಾಗ್ಲಿ, ಅದು ಈ ಒಂದು ಪ್ರಕರಣ ಹೇಳುತ್ತೆ. ಸಿಂಪಲ್, ನಿಮ್ಗೆ ಅರ್ಥ ಮಾಡ್ಸಕ್ಕೆ ನಾನು ಡೀಟೇಲ್ ಆಗಿ ಹೇಳಿದೆ ಅಷ್ಟೇ. ನೆಕ್ಸ್ಟ್ ಬನ್ನಿ, ಕಂದಾಯ ವ್ಯವಸ್ಥೆಯ ಅವಧಿ, very important, the term of settlement ಅಂತ. ಕಂದಾಯ ವ್ಯವಸ್ಥೆ ಮೂವತ್ತು ವರ್ಷಗಳ ಅವಧಿಯಲ್ಲಿಗೆ ಜಾರಿಯಲ್ಲಿರತಕ್ಕದ್ದು. ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳ್ತಾನೆ. The term of settlement ಅಂತ ಕರಿತೀವಿ ರೆವೆನ್ಯೂದು ಕಂದಾಯ. ಬಟ್ ಕಂದಾಯನ ಪರಂತು ಅಂದ್ರೆ ಆದರೆ ಯಾವಾಗ ಬೇಕೋ ಅವಾಗ ಸರ್ಕಾರ ಅಭಿಪ್ರಾಯ ಪಟ್ಟರೆ ಅಂತ ವ್ಯವಸ್ಥಾಯವನ್ನ ಯಾವುದೇ ಕಾರಣದಿಂದ ವಿಳಂಬವಾದಾಗ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಕಂದಾಯ ವ್ಯವಸ್ಥೆ ಅವಧಿಯನ್ನು ಸೂಕ್ತವೆಂದು ತನಗೆ ಕಂಡು ಬರುವಂತ ಅವಧಿಯವರೆಗೆ ರಾಜ್ಯ ಸರ್ಕಾರ ಮುಂದುವರಿಸಬಹುದು. ಓಕೆ, ಅಂದ್ರೆ ಪರಿಷ್ಕರಣೆ ಮಾಡ್ಬೋದು, ಮಾಡ್ಬೇಕು, ಡಿಲೇ ಆಯ್ತು ಅಂದ್ರೆ ಅಲ್ಲಿ ತನಕ ಪ್ರೆಸೆಂಟ್ ಏನಿದೆ ಅದೇ ಕಂಟಿನ್ಯೂ ಆಗ್ಬೋದು ಅಂತ ಕೂಡ ಹೇಳುದು. ಅಂದ್ರೆ ಪರಿಷ್ಕರಣೆ ಮೂವತ್ತು ವರ್ಷಕ್ಕೊಂಥರ ಮಾಡ್ಬೋದು, ಬೇಕಾದ್ರೆ ಅದನ್ನ ಚೇಂಜು ಮಾಡ್ಬೋದು. ಈ ಈ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆನ ಬೇಕಾದ್ರೆ ಅವ್ರು ಏನ್ ಮಾಡ್ಬೋದು ಸರ್, ಅಮೆಂಡ್ಮೆಂಟ್ ಮಾಡಿ ಇದನ್ನ ಹತ್ತು ವರ್ಷಕ್ಕೂ ತರ್ಬೋದು. ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಏನಿದೆ ಅದನ್ನ ನೀವು ತಿಳ್ಕೊಳ್ಳಿ ಅಷ್ಟೇ. ಓಕೆ, ಅಂದ್ರೆ ಮೂವತ್ತು ವರ್ಷದ ತನಕ ಕಂದಾಯ ಚೇಂಜ್ ಮಾಡಲ್ವಾ? ಮಾಡ್ಬೋದು ಸರ್ ಅವರು. ಓಕೆ, ಅಟ್ ಪ್ರೆಸೆಂಟ್ ಈ ಒಂದು ಅಧಿನಿಯಮದಲ್ಲಿ ಈ ಒಂದು ಆಕ್ಟ್ ಅಲ್ಲಿ ಏನಿದೆ ಅದನ್ನ ಏನಿದೆ ಅದನ್ನ ತಿಳ್ಕೊಳ್ಳಿ. ಕಂದಾಯ ನಿರ್ಧರಣೆ ಮಾಡುವ ಬಗ್ಗೆ ಅಂದ್ರೆ ಹೆಂಗೆ ಕಂದಾಯ ನಿರ್ಧರಣೆ ಮಾಡ್ತಾರೆ, this is very important. ಇದ್ರ ಮೇಲೆ ಕ್ವಶನ್ಸ್ ಬರುತ್ತೆ, ಎರಡ್ ಮೂರ್ ಕ್ವಶನ್ಸ್ ಬರ್ಬೋದು ಅಥವಾ ಜಾಸ್ತಿನೂ ಬರ್ಬೋದು. ಬಟ್ ನಲ್ಲಿ ಇದ್ರ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವ್ದು, ಸೆಕ್ಷನ್ ನೂರ ಹದಿನಾರು ಪ್ರಕರಣ ನೂರ ಹದಿನಾರು. ಇಲ್ಲಿ ಏನ್ ಹೇಳುತ್ತೆ ಅಂದ್ರೆ, ನೀವು ಭೂಮಿ ಪೂರ್ತಿ ಈಗ ಕಂದಾಯ ಮಾಡ್ಬೇಕು ಅಂದಾಗ ಏನ್ ಮಾಡ್ಬೇಕು, ಆ ಭೂಮಿನ ಗುಂಪಾಗಿ ಉಪಯೋಗಿಸ್ಬೇಕು. ಇದೊಂದು ನೀರಾವರಿ ಗುಂಪು, ಇದೊಂದು ಆ ಬರಡು ಭೂಮಿ, ಅಥವಾ ಇದು ಬೆಟ್ಟಗಾಡು ಪ್ರದೇಶ, ಅಥವಾ ಇದು ಬಯಲು ಭೂಮಿ, ಬಯಲು ಬೆಟ್ಟ ಅಲ್ವಾ, ಈ ತರ ಗುಂಪು. ಅಂದ್ರೆ ಈ ಕಂದ ಇದಕ್ಕೆ ಬೇರೆ ರೀತಿ ರೇಟ್ ಇರುತ್ತೆ, ಯಾಕಂದ್ರೆ ಇದ್ರಲ್ಲಿ ಬರೋ ಇನ್ಕಮ್ ಬೇರೆ ಇರುತ್ತೆ, ಇದೇ ಬೇರೆ ರೇಟ್ ಇರುತ್ತೆ, ಇದೇ ಬೇರೆ. ಇದೊಂದೇ ಅಲ್ಲ, ವಲಯಗಳೇ ಅಂದ್ರೆ ಪ್ರಾಕೃತಿಕ ಆಕಾರ ಒಂದೇ ಅಲ್ಲ. ಈಗ ಮಳೆ ರೀಜನ್ ನಮ್ಮ ಕರ್ನಾಟಕ ತಗೊಂಡ್ರೆ ಎಲ್ಲಿ ಮಳೆ ಬೀಳುತ್ತೆ, ಈಗ ಬಯಲು ಅಲ್ಲಿ ಮಳೆ ಬೀಳಲ್ಲ, ಅಲ್ಲಿ ಕಂದಾಯ ಕಮ್ಮಿ ತಗೋಬೇಕು, ಯಾಕಂದ್ರೆ ಆ ಅಲ್ಲಿ ಬರ್ತಕ್ಕಂತ ಆದಾಯ ಕಮ್ಮಿ ಇರುತ್ತೆ. ಅಂದ್ರೆ ಇಲ್ಲಿ ಏನು ಯಾವ ಬೇಸಿಸ್ ಮೇಲೆ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಪ್ರಾಕೃತಿಕ ಆಕಾರ ಯಾವ ತರ ಇದೆ ಅದು ನಾನು ನಿಮ್ಗೆ ಹೇಳಿದೆ, ಬಯಲು, ಇದು ನೀರಾವರಿ, ಓಕೆ, ಬೆಟ್ಟ ಬಯಲು ಆತರ, ಅಥವಾ ವಾಯುಗುಣ ಅಥವಾ ಮಳೆ ಆಧಾರದ ಮೇಲೆ ಕಂದಾಯನ ಗುಂಪುಗಳಾಗಿ ನಿರ್ಧಾರಣೆ ಮಾಡ್ಬೋದು. ಭೂಮಿಗೆ ಇದಕ್ಕೆ ಬೇರೆ ಕಂದಾಯ, ಅದಕ್ಕೆ ಬೇರೆ ಕಂದಾಯ ಅಂತ. ಅಥವಾ ಮುಖ್ಯ ಬೆಳೆಗಳ ಇಳುವರಿ, ಅಲ್ಲಿ ಯಾವ ಮುಖ್ಯ ಬೆಳೆ ಬೆಳೆಯುತ್ತೆ ಅದರ ಇಳುವರಿ ಏನು, ಅದರ ಒಂದು ಫಲಗಳು ಬೆಲೆಗಳೇನು, ಅದ್ರ ಮೇಲೆ ಗುಂಪು ಮಾಡ್ಬೋದು. This is main main things. ಇದು ಬಿಟ್ಟು ಬೇರೆ ರೀತಿನೂ ಕೂಡ ಅವಶ್ಯಕವಾಗಿ ಬಂದಾಗ ಈ ಅಂಶಗಳನ್ನು ಕೂಡ ಅವರು ಗಣನೆಗೆ ತಗೋಬಹುದು. ಯಾವುದು ಸರ್? ಅಲ್ಲಿ ಮಾರುಕಟ್ಟೆ ಸೌಲಭ್ಯ ಇದೆಯಾ, ಸಿಟಿ ಹತ್ರ ಇದೆಯಾ ಆ ಒಂದು ಭೂಮಿ, ಆ ಒಂದು ಇದು, ಅಥವಾ ಸಂಪರ್ಕ ಸಾಧನಗಳು ಇದೆಯಾ, ಅಥವಾ ಬೇಸಾಯದ ಮಟ್ಟ ಅಲ್ಲಿ ಏನಾಗಿದೆ, ಓಕೆ, ಕಮ್ಯುನಿಕೇಶನ್ ಪರ್ಪಸ್ ಇದೆಯಾ, ಜನಸಂಖ್ಯೆ ಮತ್ತು ಕಾರ್ಮಿಕರ ಪೂರೈಕೆ ಇದೆಯಾ, ಬೇಸಾಯದ ಸಂಪನ್ಮೂಲಗಳು ಅದರಲ್ಲಿ ಇದೆಯಾ, ಓಕೆ, ಹಿಂದಿನ ಮೂವತ್ತು ವರ್ಷಗಳಲ್ಲಿ ಅಧಿಭೋಗಕ್ಕೊಳಪಟ್ಟ ಮತ್ತು ಸಾಗುವಳಿ ಮಾಡಿದ ಭೂಮಿಗಳ ವಿಸ್ತೀರ್ಣದಲ್ಲಿ ಆದ ವ್ಯತ್ಯಾಸ, ಮೂವತ್ತು ವರ್ಷದಲ್ಲಿ ಹೆಂಗೆ ಅದನ್ನ ಯುಟಿಲೈಸ್ ಮಾಡಿದೆ, ಅಕ್ಯುಪೆಂಟ್ಸ್ ಹೆಂಗಿದ್ದಾರೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಈಗ ಒಬ್ರು ಭೂಮಿ ಒಂದ್ ರೀತಿ ಮಾಡ್ತಿರ್ತಾರೆ, ಇನ್ನೊಬ್ರು ಇನ್ನೊಂದ್ ರೀತಿ ಮಾಡ್ತಾರೆ, ಅಥವಾ ಆ ಭೂಮಿ ಬೆಳೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅದು ಮುಂದೆ ಹೇಳ್ತಾ ಹೋಗ್ತಾರೆ. ನೋಡಿ ನೋಡಿ ಆ ಇಲ್ಲಿ ನೋಡಿ, ವೇಜಸ್ ಕೂಲಿ ಆ ಒಂದು ಜಾಗದಲ್ಲಿ ಹೆಂಗಾಗಿದೆ, ಮತ್ತೆ ಭೂ ಸಾಗುವಳಿ ಮಾಡುವ ಸಾಗುವಳಿದಾರನ ದುಡಿಮೆಗೆ ಮಜೂರಿಯನ್ನೊಳಗೊಂಡಂತೆ ಮುಖ್ಯ ಬೆಳೆಗಳು, ಸಾಗುವಳಿ ತಗುಲುವ ಸಾಮಾನ್ಯ ವೆಚ್ಚಗಳು. ಮಜೂರಿ ಅಂದ್ರೆ ಇಲ್ಲಿ ವೇಜಸ್ ಅಂದ್ರೆ ಕೂಲಿ, ಕೂಲಿ ಅಂತ ಕರಿತೀವಿ. ಅಂದ್ರೆ ಈ ಬೆಳೆ ಬೆಳೆಗೆ ಅವ್ನು ತಾಕ್ತಕ್ಕಂಥ ವೆಚ್ಚ ಏನು, ಇವಾಗ ಏನ್ ವೆಚ್ಚ ಇದೆ, ಮೂವತ್ತು ವರ್ಷದಲ್ಲಿ ಏನಿತ್ತು ಅಂದ್ರೆ ಅವರು ಅಸೆಸ್ಮೆಂಟ್ ಮಾಡ್ಬೇಕಾರೆ ಇವಾಗಿನ ಫಾರ್ ಎಕ್ಸಾಂಪಲ್ ಸಿಂಪಲ್ ಹೇಳ್ತೀನಿ ನಿಮ್ಗೆ, ಇನ್ಫ್ಲೇಷನ್ ನಿಮ್ಗೆ ಗೊತ್ತಿರೋ ಹಣದುಬ್ಬರ. ಈಗ ಫಾರ್ ಎಕ್ಸಾಂಪಲ್ ಮೂವತ್ತು ವರ್ಷದಿಂದ ಇದ್ದ ಸ್ಯಾಲರಿ ನಿಮಗೆ ಬರ್ತಕ್ಕಂಥ ಸ್ಯಾಲರಿ ಆಕೆ ಅದೇ ಕೆಲ್ಸಕ್ಕೆ ಈ ವರ್ಷ ಈ ಇವಾಗಿಲ್ಲ ಅಲ್ವಾ. ಮೂವತ್ತು ವರ್ಷದಿಂದ ಫಾರ್ ಎಕ್ಸಾಂಪಲ್ ಒಬ್ಬ ಕ್ಲರ್ಕ್ಗೆ ಹತ್ತು ಸಾವಿರ, ಒಂದ್ ಐದರಿಂದ ಆರ್ ಸಾವಿರ ಇತ್ತು ಅಂತಂದ್ರೆ ಇವಾಗ ಅದೇ ಕ್ಲರ್ಕ್ಗೆ ಇಪ್ಪತ್ತೈದು ಸಾವಿರ ತನಕ ಇದೆ. ಕ್ಲರ್ಕ್, ಬ್ಯಾಂಕ್ ಕ್ಲರ್ಕ್ ಅಂತ ಅನ್ಕೊಳ್ಳಿ ಎಕ್ಸಾಂಪಲ್, ಓಕೆ, ಇಪ್ಪತ್ತೈದು ಸಾವಿರ ಇದೆ. ಸೊ ಅಂದ್ರೆ ಇದು ಜಾಸ್ತಿ ಆಗ್ಬೋದು ಸ್ಯಾಲರಿ ಅಂದ್ಮೇಲೆ ಎಲ್ಲಾ ರೇಟ್ಗಳು ಜಾಸ್ತಿ ಆಗಿರುತ್ತೆ, ಭೂಮಿ ಬೆಲೆ ಜಾಸ್ತಿ ಆಗಿರುತ್ತೆ, ಅಲ್ಲಿ ವೆಚ್ಚ ಜಾಸ್ತಿ ಆಗಿರುತ್ತೆ, ಹಂಗಾರೆ ಅದ್ರ ಕಂದಾಯ ಜಾಸ್ತಿ ಆಗ್ಬೇಕಲ್ಲ ಸರ್. ಸೊ ಆ ಪರ್ಪಸ್ ಇಂದ ಇದನ್ನೆಲ್ಲ ತಗೋತಾರೆ. ಓಕೆ, ಮತ್ತೆ ಈಗ ಭೂಮಿಗಳು ಮೂವತ್ತು ವರ್ಷದಿಂದ ಏನ್ ರೇಟ್ ಇತ್ತು, ಈಗ ಅದನ್ನ ಎಷ್ಟು ಸಲ ಮಾರಾಟ ಆಗಿದೆ ನೋಡಿ. ಬೇಸಾಯದ ಉದ್ದೇಶಕ್ಕೆ ಬಳಸಿದ ಭೂಮಿಯ ಮಾರಾಟಗಳು, ಅದರ ಬೆಲೆಗಳು ಹೆಂಗ್ ಚೇಂಜ್ ಆಗಿದೆ, ಇವೆಲ್ಲ ಗಣನೆಗೆ ತಗೋತಾರೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ಇವೆಲ್ಲ ಗೊತ್ತಿರ್ಬೇಕು ನಿಮ್ಗೆ, ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಇವೆಲ್ಲ. This is most important section. ಬೇಕಾದ್ರೆ ಇದರ ಪ್ರಕರಣ ಸಂಖ್ಯೆ ಕೇಳಬಹುದು, ಸೆಕ್ಷನ್ ಅಥವಾ ಪ್ರಕರಣ ನೂರ ಹದಿನಾರು ಇದನ್ ಬೇಕಾದ್ರೂ ಕೇಳಬಹುದು. ನೆಕ್ಸ್ಟ್, ಹಿಡುವಳಿದಾರರು ಮಾಡಿದ ಸುಧಾರಣೆಗಳಿಂದಾದ ಸರಾಸರಿ ಇಳುವರಿಯ ಹೆಚ್ಚಳವನ್ನು ಗಣನೆಗೆ ತೆಗೆದುಕೊಳ್ಳಕೂಡದು. ಹಿಡುವಳಿದಾರರು ಮಾಡಿದ ಸುಧಾರಣೆಗಳಿಂದಾದ ಸರಾಸರಿ ಇಳುವರಿ ಹೆಚ್ಚಳವನ್ನ ನಾನು ನಿಮ್ಗೆ ಅದನ್ನ ಹೇಳಿದೆ. ಈಗ ಇವೆಲ್ಲ ಅಸೆಸ್ಮೆಂಟ್ ಮಾಡಿದ್ರು ಸರ್, ಓಕೆ ಮಾಡಿದ್ರು, ನಿಮ್ಗೊಂದು ಕಂದಾಯ ಫಿಕ್ಸ್ ಮಾಡಿದ್ರು, ಈ ಒಂದು ಭೂಮಿಗೆ ಕಂದಾಯ ಫಿಕ್ಸ್ ಮಾಡಿದ್ರು. ಈಗ ನೀವೇನ್ ಮಾಡ್ತೀರಾ ಸರ್, ಭೂಮಿ ಕಂದಾಯ ನಿಮ್ಗೆ ಸಾಲ್ತಾ ಇಲ್ಲ, ಕಂದಾಯ ಜಾಸ್ತಿ ಕಟ್ಟಬೇಕು, ಲೇಬರ್ ಕಾಸ್ಟ್ ಜಾಸ್ತಿ ಆಗಿ ನೀವೇನ್ ಮಾಡ್ತೀರಾ, ಇಲ್ಲೊಂದು ಬೋರ್ವೆಲ್ ಹಾಕೋತೀರಾ, ಓಕೆ, ಒಂದು ಬೋರ್ ಕೊರ್ಸ್ಕೋತೀರಾ, ಅಥವಾ ನೀರಾವರಿ ಒಂದು ಏನೋ ಒಂದು ಕೊಳವೆ ಏನೋ ಮಾಡ್ಕೋತೀರಾ, ಏನೋ ಮಾಡ್ತೀರಾ. ಇದ್ರಿಂದ ನಿಮ್ಗೆ ಏನಾಗುತ್ತೆ, ಇಳುವರಿ ಹೆಚ್ಚಾಗುತ್ತೆ, ಇಳುವರಿ ಹೆಚ್ಚಾಗುತ್ತೆ, ಅದರದ ನಿಮ್ಗೆ ಜಾಸ್ತಿ ಆಗತ್ತೆ. ಹಂಗಂತ ನೀವು ಇದನ್ನ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತೇಳಿ ನಿಮ್ಗೆ ಕಂದಾಯವನ್ನ ಹೆಚ್ಚಳವನ್ನ ಪರಿಷ್ಕರಣೆ ಮಾಡುವಂತಿಲ್ಲ, ಗಣನೆಗೆ ತೆಗೆದುಕೊಳ್ಳತಕ್ಕದ್ದಲ್ಲ. ಓಕೆ ನೋಡಿ, ಮಾಡ್ಬೇಕಿಂತ ಮುಂಚೆ ಅದನ್ನೆಲ್ಲ ಗಣನೆಗೆ ತಗೋತಾರೆ. ಕಂದಾಯ ನಿಮಗೆ ಒಂದ್ಸಲ ಫಿಕ್ಸ್ ಮಾಡಿ ಅದನ್ನ ಇದಾದ್ಮೇಲೆ ನೀವು ನಿಮ್ಮ ಪರ್ಪಸ್ ಇಂದ ಏನಾರ ಮಾಡಿದ್ರೆ, ಓಕೆ, ಇಲ್ಲಿ ನೋಡಿ, ತತ್ಕಾಲ ಜಾರಿಯಲ್ಲಿರುವ ಕಂದಾಯ ವ್ಯವಸ್ಥೆಯು ಕೊನೆಗೊಳ್ಳುವ ದಿನಾಂಕಕ್ಕೆ ನಿಕಟದ ಪೂರ್ವದ ಮೂವತ್ತು ವರ್ಷಗಳಿಂದ ಆ ಭೂಮಿ ಹಿಡುವಳಿದಾರನ್ನು ಅಥವಾ ವೆಚ್ಚದಿಂದ ಯಾವುದೇ ಸುಧಾರಣೆ ಮಾಡಿದ್ದರೆ, ನೋಡಿ ಮೂವತ್ತು ವರ್ಷ ಈಗ ತತ್ಕಾಲದಲ್ಲಿ ಇವಾಗ ನಿಮ್ಗೆ ಕಂದಾಯ ಫಿಕ್ಸ್ ಆಗಿದೆ, ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ಮಾತಾಡಲ್ಲ. ಅವಾಗ ಏನ್ ಮಾಡ್ತಾರೆ, ಈ ಮೂವತ್ತು ವರ್ಷದಲ್ಲಿ ನೀವ್ ಏನಾರ ಮಾಡ್ಕೋತೀರಾ, ಈ ಒಂದು ಪೀರಿಯಡ್ ಅಲ್ಲಿ ನೀವೇನೇ ಒಂದು ಸುಧಾರಣೆ ಮಾಡ್ಕೊಂಡಿದ್ದಾಗ ಇಳುವರಿ ಜಾಸ್ತಿ ಬಂದೇ ಬರುತ್ತೆ, ಅದಕ್ಕೆ ಖರ್ಚು ಮಾಡಿರ್ತೀರ ಬಂದೇ ಬರುತ್ತೆ. ಹಾಗಂತ ನಿಮ್ಗೆ ಕಂದಾಯನ ಜಾಸ್ತಿ ಮಾಡಲ್ಲ, ಮಾಡಂಗಿಲ್ಲ. ಓಕೆ, ಅದು ಗೊತ್ತಿರ್ಬೇಕು. ಬಟ್ ಈ ಮೂವತ್ತು ವರ್ಷ ಆದ್ಮೇಲೆ, ಈಗ ಮೂವತ್ತು ವರ್ಷ ಎಂಡ್ ಆಯ್ತು, ಈಗ ಮೂವತ್ತು ವರ್ಷದ ಚೇಂಜ್ ಮಾಡಲ್ಲ, ಈಗ ಮೂವತ್ತು ವರ್ಷ ಆಗಿದೆ, ಪೀರಿಯಡ್ ಕಂಪ್ಲೀಟ್ ಆಗಿದೆ, ಇವಾಗ ಕಂದಾಯನ ಅವರು ಚೆಕ್ ಮಾಡ್ತಾರೆ, ಕಂದಾಯ ಯಾವ ಭೂಮಿಗೆ ಏನು ಅಂತ, ಅವಾಗ ಗಣನೆಗೆ ತೊಳ್ಕೊಬಹುದು. ಅರ್ಥ ಆಗ್ತಲ್ಲ? ಒಂದ್ಸಲ ಕಂದಾಯ ಫಿಕ್ಸ್ ಆದ್ಮೇಲೆ ನೀವೇನೇ ಚೇಂಜ್ ಮಾಡಿದ್ರು ಆಗ ಕಂದಾಯ ಫಿಕ್ಸ್ ಆಗಿದೆ, ಮೂರ್ನಾಲ್ಕು ವರ್ಷ ಆಗಿದೆ, ಈಗ ನೀನು ಮಾಡ್ಕೊಂಡಿರ್ತೀಯ, ನಿಂಗ್ ಕಂದಾಯನ ಜಾಸ್ತಿ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಯಾವಾಗ ಅಸೆಸ್ಮೆಂಟ್ ಪೀರಿಯಡ್ ಇರುತ್ತೆ, ಯಾವಾಗ ರೈಸ್ ಮಾಡ್ಬೇಕು, ಯಾವಾಗ ಏನ್ ಮಾಡ್ಬೇಕು ಅಂತ ಇರ್ತಾರೆ, ಅವಾಗ ಮಾಡಬಹುದು ಅಷ್ಟೇ ಹೊರತು ಪದೇ ಪದೇ ಆತರ ಮಾಡಕ್ಕಾಗಲ್ಲ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ನೂರ ಹದಿನೆಂಟನೇದು, ಕಂದಾಯ ವ್ಯವಸ್ಥೆ ಮಾಡುವಾಗ ಕಂದಾಯ ವ್ಯವಸ್ಥೆಯ ಅಧಿಕಾರಿಯು ಅನುಸರಿಸಬೇಕಾದ ವಿಧಾನ. ಏನ್ ಅನುಸರಿಸಬೇಕು ಕಂದಾಯ ನಾವು ಫಿಕ್ಸ್ ಮಾಡ್ಬೇಕಂದ್ರೆ? ವಿಚಾರಣೆ ನಡೆಸಬೇಕು. ಇವಾಗ ಅದೆಲ್ಲ ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಕಂದಾಯ ವ್ಯವಸ್ಥೆ ಭೂಮಿನ ಗುಂಪುಗಳಾಗಿ ಮಾಡಬೇಕು, ಇಳುವರಿನ ನೋಡ್ಬೇಕು, ಇದು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ ಹಿಂದಿನ ಇದ್ರಲ್ಲೇ ಸರ್, ಅದೇ ಇಲ್ಲಿ ಸೇಮ್ ರಿಪೀಟ್ ಆಗಿದೆ ಅಷ್ಟೇ. ಸೊ ಇವೆಲ್ಲ ಮಾಡಿ ಎಲ್ಲನೂ ಒಂದು ಕಂದಾಯ ವ್ಯವಸ್ಥೆ ಬಗ್ಗಿನ ಸೂಚನೆಗಳನ್ನ, ರಿಪೋರ್ಟ್ಗಳನ್ನ, ದರಗಳನ್ನ ಫಿಕ್ಸ್ ಮಾಡಿದ್ಮೇಲೆ ಆ ಆ ವರದಿಯನ್ನ ನಾವು ಕಂದಾಯ ವ್ಯವಸ್ಥೆ ವರದಿ ಅಂತ ಕರಿತೀವಿ. ಅಂದ್ರೆ ಏನರ್ಥ ಸರ್? ಏನರ್ಥ ಕಂದಾಯ ವ್ಯವಸ್ಥೆ ವರದಿ ಅಂದ್ರೆ ಏನರ್ಥ? ರೆವೆನ್ಯೂ ಸೆಟಲ್ಮೆಂಟ್ ಅಂತ ಕರಿತೀವಿ. ಓಕೆ, ವರದಿ, ರಿಪೋರ್ಟ್ ಅಂತ ಕರಿತೀವಿ. ಆ ವರದಿಯನ್ನ ಡೆಪ್ಯೂಟಿ ಕಮಿಷನರ್ಗೆ ಕೊಡ್ಬೇಕಾಗತ್ತೆ. ಆ ಡೆಪ್ಯೂಟಿ ಕಮಿಷನರ್ ಏನ್ ಮಾಡ್ತಾನೆ, ಅದನ್ನ ಸರ್ಕಾರಕ್ಕೆ ಕೊಡ್ತಾನೆ. ಓಕೆ, ಕೊಡಕ್ಕಿಂತ ಮುಂಚೆ ಡೆಪ್ಯೂಟಿ ಕಮಿಷನರ್ ಹತ್ತೊಂಬತ್ತನೇ ಪ್ರಕರಣ ಅದೇ ಹೇಳುತ್ತೆ, ಅದನ್ನ ಆ ವರದಿಯನ್ನ ಡೆಪ್ಯೂಟಿ ಕಮಿಷನರ್ ಪ್ರಕಟಿಸ್ತಾನೆ. ಓಕೆ, ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ತಾನೆ, ಅಥವಾ ಆ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದ ಆ ಗ್ರಾಮದಲ್ಲಿ ಒಂದು ಸೂಚನಾ ನೋಟಿಸ್ ಅನ್ನು ಹೊರಡಿಸ್ತಾನೆ. ಆ ಆದ್ರೆ ಆ ಗ್ರಾಮದಲ್ಲಿ ಕನ್ನಡ, ನಮ್ ಕರ್ನಾಟಕ ಕನ್ನಡ ಇರುತ್ತೆ ಅಥವಾ ನಮ್ಮ ಆಡಳಿತ ಭಾಷೆ ಇರುತ್ತೆ, ಆ ಭಾಷೆಯಲ್ಲಿ ನೋಟಿಸ್ ನ ಪ್ರಕಟಿಸಿದ ಮೇಲೆ ಆ ನೋಟಿಸ್ ಪ್ರಕಟ ಆದ ಮೂರು ತಿಂಗಳೊಳಗಾಗಿ ಆ ವ್ಯಕ್ತಿ ಕಂದಾಯ ವ್ಯವಸ್ಥೆ ವರದಿ ಸೂಚನೆ ಬಗ್ಗೆ ತನ್ನ ಆಕ್ಷೇಪಣೆಯನ್ನ ಸಲ್ಲಿಸ್ಬೋದು. ಆ ಊರ್ನವರು, ಆ ವ್ಯಕ್ತಿಯವರು ಇಲ್ಲ ಇದು ಸರಿ ಇಲ್ಲ ಅಂತ ಡೆಪ್ಯೂಟಿ ಕಮಿಷನರ್ ಕಳಿಸ್ಬೋದು. ಓಕೆ, ನೋಟಿಸ್ ಮಾಡ್ಬೋದು.
ಸೊ ಈ ಆಕ್ಷೇಪಣೆಗಳು ವಿವಿಧ ಪತ್ರಗಳನ್ನ ಅವರು ಬೇಕಾದ್ರೆ ಡಿಸ್ಕಸ್ ಮಾಡ್ತಾರೆ, ಅದನ್ನೆಲ್ಲ ಸರ್ಕಾರಕ್ಕೆ ಅವರು ಒಪ್ಪಿಸ್ತಾರೆ ಡೆಪ್ಯೂಟಿ ಕಮಿಷನರ್. ಸೊ ಆಗ ಸರ್ಕಾರ ಅದ್ರ ಬಗ್ಗೆ ಚೇಂಜ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು, ಅಥವಾ ಚೇಂಜ್ ಮಾಡ್ಕೊಂಡ್ರೆ ಪುನಃ ಎಗೇನ್ ಅವರು ಇಲ್ಲ ಇದು ಸರಿ ಇಲ್ಲ, ಹೌದು ಇದು ಅಗ್ರಿ ಮಾಡುವಂತದ್ದೇ ಅಂದ್ಬಿಟ್ಟು ಸರ್ಕಾರ ಏನ್ ಮಾಡ್ಬೋದು, ಬೇಕಾದ್ರೆ ಪುನಃ ಕಂದಾಯನ ಪರಿಷ್ಕರಣೆ ಮಾಡ್ಬೋದು. ಆದ್ರೆ ಸರ್ಕಾರ ಏನೇ ಮಾಡ್ಬೇಕು ಅಂತಂದ್ರೆ ಕಂದಾಯ ಪರಿಷ್ಕರಣೆ ರಾಜ್ಯ ವಿಧಾನ ಮಂಡಲದ ಅನುಮೋದನೆ ಬೇಕಾಗುತ್ತೆ. ಅಂದ್ರೆ ವಿಧಾನಸಭೆ, ವಿಧಾನ ಪರಿಷತ್, ವಿಧಾನ ಮಂಡಲ ಅಂದ್ರೆ ವಿಧಾನಸಭೆ, ವಿಧಾನ ಪರಿಷತ್, ಕೆಳಮನೆ ಮೇಲ್ಮನೆ ಅಂತ ಕರಿತೀವಿ ರಾಜ್ಯದಲ್ಲಿ. ಓಕೆ, ಸೊ ಅದನ್ನ ಮಾಡ್ಕೊಂಡ್ಮೇಲೆ ಅದನ್ನ ಏನ್ ಮಾಡ್ತಾರೆ, ಫಿಕ್ಸ್ ಮಾಡ್ತಾರೆ. ಓಕೆ, ರಿವಿಷನ್ ಮಾಡಿದ್ಮೇಲೆ. ಬಟ್ ಅದು ಅಂತಿಮವಾಗಿರುತ್ತೆ, ಅದನ್ನ ಯಾವ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಕ್ಕಾಗಲ್ಲ, ಇದು ಗೊತ್ತಿರಬೇಕು. ಸರ್ಕಾರ ಫಿಕ್ಸ್ ಮಾಡ್ತಕ್ಕಂಥ ಕಂದಾಯನ ಯಾವ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಕಂದಾಯ ವ್ಯವಸ್ಥೆ ಜಾರಿಗೆ ತರುವುದು. ನಾ ಇದನ್ನ ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ. ಕಂದಾಯ ವ್ಯವಸ್ಥೆನ ಹಿಂದಿನ ಡೇಟ್ ಇಂದ ತರಬಹುದು ಅಥವಾ ಮುಂದಿನ ದಿನಾಂಕದಿಂದ ತರಬಹುದು. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೆ ಅದನ್ನೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ ಜಾರಿಗೆ ಬರಬೇಕು ಅಂತೇಳಿ ಜನವರಿನೋ ಜುಲೈಲೋ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಅಥವಾ ನವೆಂಬರ್ ಅಲ್ಲಿ ಏನೋ ಫಿಕ್ಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಪರಿಷ್ಕರಣೆ ಮಾಡ್ಬೇಕು ಅಂತ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷದ ಕಂದಾಯ ತುಂಬಾ ಜನ ಕಟ್ಟಿರ್ತಾರೆ, ಇಲ್ಲಿಂದ ಬರಕ್ಕಾಗಲ್ಲ. ಇದನ್ನ ಅಂದ್ರೆ ಇದು ಯಾವಾಗ್ಲಿಂದ ಮಾಡ್ಬೇಕು ಅಂತ ಹೇಳಿ ಅವರು ಹೇಳಿರ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದನೇ ಅಂದ್ರೆ ಇಪ್ಪತ್ನಾಲ್ಕು ಏಪ್ರಿಲ್ ಫಸ್ಟ್ ಇಂದ ತರ್ಬೋದು. ಅಥವಾ ಈ ಬಿಲ್ಲು ಜಾರಿಗೆ ಬಂದ ಮೇಲೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜಾರಿಗೆ ಬಂದ್ರೆ ಅದು ಇಪ್ಪತ್ನಾಲ್ಕಲ್ಲಿ ಜಾರಿಗೆ ಬಂದ್ರೆ ಇಪ್ಪತ್ತೈದು ಫೈನಾನ್ಷಿಯಲ್ ಫಸ್ಟ್ ಡೇಟ್ ಏನಿದೆ ಅಲ್ಲಿಂದ ತರಬಹುದು. ಅಂದ್ರೆ ಇದು ಸರ್ಕಾರಕ್ಕೆ ಬಿಟ್ಟಿದ್ದು, ಹಿಂದಿನ ದಿನಾಂಕದಿಂದ ವಿಧಿಸ್ಬೇಕಾ ಮುಂದಿನ ದಿನಾಂಕದಿಂದ ವಿಧಿಸ್ಬೇಕಾ ಅದನ್ನ ಆ ಒಂದು ಕಂದಾಯನ ಸರ್ಕಾರ ಮಾಡ್ತಕ್ಕಂಥದ್ದು, ಅದಕ್ಕೆ ಜಾರಿಗೆ ಬಿಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಅದ್ರಲ್ಲೇನೆ ಅಧಿಭೋಗದಾರರಿಗೆ ಕಂದಾಯ ನಿರ್ಧಾರಣೆ ನೋಟಿಸು. ಈಗ ಹೇಳಿದೆ ಕಂದಾಯ ನಿರ್ಧಾರಣೆ ಮಾಡಿರ್ತಾರೆ, ಯಾರೋ ಒಬ್ಬಂದು ಅಂತ ಇಟ್ಕೊಳ್ಳಿ, ಅಕ್ಯುಪೆಂಟ್ ಅಂತ. ಓಕೆ, ಯಾವ ಭೂಮಿನ ಕಂದಾಯ ನಿರ್ಧಾರಣೆ ಮಾಡಿರ್ತಾರೆ. ಓಕೆ, ಈಗ ಒಂದು ನಾನು ಲಂಸಮ್ ಬಗ್ಗೆ ಮಾತಾಡಿದೆ, ಓವರ್ ಆಲ್ ಭೂಮಿ ಬಗ್ಗೆ. ಈಗ ಯಾರ್ದೋ ಒಬ್ಬನ್ ಭೂಮಿ ಸರ್ಕಾರದಿಂದ ಈಗ ತಗೊಂಡಿರ್ತಾನೆ ಭೂಮಿ, ಅದು ಕಂದಾಯ ನಿರ್ಧಾರಣೆ ಮಾಡ್ಬೇಕು. ಸೊ ಅವಾಗ ಹೆಂಗ್ ಮಾಡ್ತಾರೆ, ಯಾವಾಗ್ಲೂ ಸೇಮೆ ನೋಡಿ, ಒಂದು ಕಂಪ್ಲೀಟ್ ವಲಯ, ಒಂದು ಕಂಪ್ಲೀಟ್ ಕರ್ನಾಟಕ ಅಂದಾಗ್ಲೂ ಕೂಡ ಸೇಮೆ, ಒಬ್ಬ ಅಂದಾಗ್ಲೂ ಸೇಮೆ. ಅವಾಗ ಏನ್ ಮಾಡ್ತಾರೆ, ಆ ಕಂದಾಯ ವ್ಯವಸ್ಥೆ ಸೆಟಲ್ಮೆಂಟ್ ಉಪನಿರ್ದೇಶಕ ಅಥವಾ ಸಹಾಯ ನಿರ್ದೇಶಕ ಅಥವಾ ಮೋಜಣಿ ಕಂದಾಯ ವ್ಯವಸ್ಥೆ ಅವ್ನ್ ಏನ್ ಮಾಡ್ತಾನೆ ಸರ್, ಆ ಪೋಡು ಆ ಸರ್ವೆ ನಂಬರ್ಗೆ ಒಂದು ಫಿಕ್ಸ್ ಮಾಡಿ ಕಂದಾಯ ನಿರ್ಧಾರಣೆ ಮಾಡ್ತಾರೆ. ಯಾವ ಬೇಸಿಸ್ ಮೇಲೆ? ಎಗೇನ್ ನಾವಿಲ್ಲಿ ನೂರ ಹದಿನಾರನಲ್ಲಿ ಏನ್ ಡಿಸ್ಕಸ್ ಮಾಡಿದ್ವಿ ನೋಡಿ, ಹಿಂದ್ಗಡೆ ಬನ್ನಿ. ಎಗೇನ್ ಈ ಬೇಸಿಸ್ ಮೇಲೆ ಈ ಬೇಸಿಸ್ ಮೇಲೆ ಒಬ್ಬನ್ ಭೂಮಿ ಆಗ್ಲಿ, ಹೊಸದಾಗಿ ಸರ್ಕಾರದ ಭೂಮಿ ಇರುತ್ತೆ, ಯಾವ್ದೋ ಒಂದು ಆ ಬೆಟ್ಟದ ಹತ್ರ ಇರುತ್ತೆ, ಯಾವ್ದೋ ಒಂದು ಆ ಇದಿರುತ್ತೆ, ಯಾವ್ದೋ ಆ ಖರಾಬ್ ಭೂಮಿ ಇರುತ್ತೆ ಒಂದಷ್ಟು, ಅಲ್ಲಿಂದ ತಗೊಂಡ್ ಗೋಮಾಳ ಇರುತ್ತೆ, ತಗೊಂಡಿರ್ತೀರಾ ಬೆಳೆಗೆ ಅಂತ. ಸೊ ಅವಾಗ ಇವೆಲ್ಲ ಕಂಡೀಷನ್ ಇಂದ ಏನ್ ಮಾಡ್ತಾರೆ ಸರ್, ಅವರು ನಿಮ್ಮ ಒಬ್ಬ ಭೂಮಿ ಆದ್ರೂ ಅವನ್ಗೆ ಕಂದಾಯನ ವಿಧಿಸ್ತಾರೆ. ಸೊ ಅದನ್ನ ಎಗೇನ್ ಅದನ್ನ ಮಾಡಿದಾಗ ಏನಾಗುತ್ತೆ, ನೋಟಿಸ್ ನ ಕೊಡ್ತಾರೆ ಅವನಿಗೆ. ಆ ನೋಟಿಸ್ ಕಂದಾಯ ಫಿಕ್ಸ್ ಆಗಿರೋದು ಅವ್ನಿಗೆ ಓಕೆ ಅಂದ್ರೆ ಫೈನ್, ಓಕೆ ಇಲ್ಲ ಅಂದ್ರೆ ಅವನು ಅಬ್ಜೆಕ್ಷನ್ ಹಾಕ್ಬೋದು. ಅಬ್ಜೆಕ್ಷನ್ ಹಾಕಿದಾಗ same as as it is ಅವನಿಗೆ ಡೆಪ್ಯೂಟಿ ಕಮಿಷನರ್ ಕರೀತಾರೆ. ಆ ಡೆಪ್ಯೂಟಿ ಕಮಿಷನರ್ ಕರೆದು ತನ್ನ ಒಂದು ತೊಂದರೆ ಏನಾದ್ರೂ ಇದ್ರೆ ಅರ್ಜಿ ವಿಚಾರಣೆ ಮಾಡ್ತಾರೆ. ಆದ್ರೆ ಆ ನೋಟಿಸ್ ತಲುಪಿದ ಮೂವತ್ತು ದಿನದ ಒಳಗೆ, ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಅವನು ಆ ಡೆಪ್ಯೂಟಿ ಕಮಿಷನರ್ ಹತ್ರ ಹೋಗ್ಬೇಕು, ಅರ್ಜಿ ಸಲ್ಲಿಸ್ಬೇಕು. ಓಕೆ, ಕಂದಾಯದ ನಿರ್ಧಾರಣೆ. ಓಕೆ, ಆಗ ಅವನ್ ಕರೀತಾನೆ, ಏನಾರು ತಪ್ಪಿದ್ರೆ ಅಥವಾ ಅವನು ಡೆಪ್ಯೂಟಿ ಕಮಿಷನರ್ಗೆ ಎಸ್ ತಪ್ಪಾಗಿದೆ ಅಂತ ಮನದಟ್ಟು ಮಾಡಿದ್ರೆ ಆಗ ಅವರು ಅದನ್ನ ರಿವೈಸ್ ಮಾಡ್ಬೋದು. ರಿವೈಸ್ ಮಾಡಿ ಅದನ್ನ ಸರ್ಕಾರಕ್ಕೆ ಕಳಿಸಿ ಆ ಇದು ಮಾಡ್ಬೋದು. ಅಕಸ್ಮಾತ್ ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಆಗೇನ್ ಮಾಡ್ತೀರಪ್ಪ, ರಿವೈಸ್ ಮಾಡ್ಲಿಲ್ಲ, ಕಂದಾಯ ಜಾಸ್ತಿನ ಹಾಕ್ಬಿಟ್ರು, ಹಾಗಂತ ಫೈನಲ್ ಇಲ್ಲ, ನಿಮಗೆ ಅಧಿಕಾರ ಇರತ್ತೆ. ಏಕೆಂದ್ರೆ ಇಲ್ಲಿ ಮೂವತ್ತು ದಿನದೊಳಗೆ ನೀವು ಡೆಪ್ಯೂಟಿ ಕಮಿಷನರ್ಗೆ ಏನೋ ಹೋಗಿರ್ತೀರಲ್ಲ, ಆದ್ರೆ ನೆಕ್ಸ್ಟ್ ಅಪೀಲ್ ಹೋಗ್ಬೋದು ಅರವತ್ತು ದಿನದೊಳಗೆ. ಎಲ್ಲಿ ಸರ್? ರೀಜನಲ್ ಕಮಿಷನರ್ಗೆ ಅಪೀಲ್ ಕೊಡಬಹುದು ಅರವತ್ತು ದಿನಗಳು, ಸಿಕ್ಸ್ಟಿ ಡೇಸ್ ಅಲ್ಲಿ. ಬಟ್ ಅವ್ರು ಕೊಡ್ತಕ್ಕಂಥ ತೀರ್ಮಾನ ಅಂತಿಮವಾಗಿರುತ್ತೆ ಕಂದಾಯದ ಬಗ್ಗೆ. Okay, so this is very important. Exam ಅಲ್ಲಿ ಇಂಥದ್ದನ್ನೇ ಕ್ವಶನ್ ಆಗಿ ಬರುತ್ತೆ. ನೆಕ್ಸ್ಟ್ ನೂರ ಇಪ್ಪತ್ತ್ ಮೂರು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಯಾಕಂದ್ರೆ ಭೂ ಕಂದಾಯ ಸಂದಾಯ ಪೂರ್ತಿಯಾಗಿ ವಿನಾಯಿತಿಗೊಳಿಸಿದ ಭೂಮಿಯ ಕಂದಾಯ ನಿರ್ಧಾರಣೆ. ಅಂದ್ರೆ ಯಾವ್ದಾದ್ರು ಭೂಮಿ, ವಿಶೇಷ ಭೂಮಿಗಳು ಅಂತ ನಿಮ್ಗೆ ಹೇಳಿದ್ದೀನಿ, ವಿನಾಯಿತಿ ಕೊಟ್ಟಿರ್ತಾರೆ ಭೂಮಿಗಳು, ಕಂದಾಯ ಬೇಡ ಅದಕ್ಕೆ ಇದಕ್ಕೆ ಅಂತ. ಸೊ ಅಂತ ಭೂಮಿಗೆ ಕಂದಾಯ ಹಾಕೋ ನೆಸಿಟಿ ಇಲ್ಲ, ಅದು ಹೇಳತ್ತಿದ್ದು ಅಷ್ಟೇ. ನೆಕ್ಸ್ಟ್ ನೂರ ಇಪ್ಪತ್ನಾಲ್ಕನೇದು, ಈ ಅಧಿನಿಯಮದ ಮೇಲೆ ಕಂದಾಯ ನಿರ್ಧಾರಣೆಯ ಸಾಧಾರಣ ಭೂ ಕಂದಾಯಕ್ಕೆ ಸೀಮಿತವಾಗಿರತಕ್ಕದ್ದು. ನೋಡಿ, ಸಾಧಾರಣ ಭೂ ಕಂದಾಯ ಅಂದ್ರೆ ಆರ್ಡಿನರಿ ಲ್ಯಾಂಡ್ ರೆವೆನ್ಯೂ. ಈ ಕಂದಾಯ ಏನ್ ಫಿಕ್ಸ್ ಫಿಕ್ಸ್ ಮಾಡ್ತಾರಲ್ಲ ಸರ್, ಅದೀಗ ನೀರಾವರಿ ಭೂಮಿ ಅಂತಿದ್ರೆ ಅದಕ್ಕೊಂದ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಹೊಲ ಬರಡು ಭೂಮಿ ಅದಕ್ಕೊಂದ್ ರೀತಿ ಕಂದಾಯ ಫಿಕ್ಸ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಅಂದ್ರೆ ಇಲ್ಲಿ ಸಾಧಾರಣ ಆರ್ಡಿನರಿ ಲ್ಯಾಂಡ್ ಅಂದ್ರೆ ಇಲ್ಲಿ ಕೊಟ್ಟಿದೆ ನೋಡಿ, what is ordinary land? ಸಾಧಾರಣ ಭೂ ಕಂದಾಯ ಅಂದರೆ ರಾಜ್ಯ ಸರ್ಕಾರ ಸ್ವತ್ತಾಗಿರುವ ಜಲಮೂಲದ ನೀರಿನ ಬಳಕೆಯಿಂದ ಯಾವುದೇ ಪ್ರಯೋಜನ ಹೊಂದದ ಭೂಮಿ. ಅರ್ಥ ಆಗ್ತಿದೆಯಲ್ಲ? ಆರ್ಡಿನರಿ ಲ್ಯಾಂಡ್ ರೆವೆನ್ಯೂ ಅಂದ್ರೆ ಕಂದಾಯ, ಸಾಧಾರಣ ಭೂಮಿಯ ಕಂದಾಯ ಅಂದ್ರೆ ಯಾವುದೇ ಒಂದು ನೀರಿನ ಮೂಲದಿಂದ ಅದು ಇಲ್ದಿರ್ತಕ್ಕಂಥದ್ದನ್ನ ನಾವು ಸಾಧಾರಣ ಭೂಮಿ ಅಂತ ಕರಿತೀವಿ. ಓಕೆ, ಈಗ ಈ ಸಾಧಾರಣ ಭೂಮಿಗೆ ನೀವೇನಾದ್ರು ನೀರಿನ ವ್ಯವಸ್ಥೆ ಮಾಡ್ಕೋತೀರಾ, ಬೇರೆ ಮಾಡಿದಾಗ ಬೇರೆ ಒಂದು ಇಕ್ವಿಪ್ಮೆಂಟ್ ಯೂಸ್ ಮಾಡ್ಕೋತೀರಾ, ಮಾಡಿದಾಗ ಆಗ ನೀರಾವರಿ ಭೂಮಿ ಆಗುತ್ತೆ. ಎಸ್, ಅವಾಗ ಅಂದ್ರೆ ಇದು ಎಗೇನ್ ಇಲ್ಲಿ ನೀನು ನೀರಾವರಿ ಮಾಡ್ಕೊಂಡಿದ್ಯಾ ಅಂತ ಕಂದಾಯ ಫಿಕ್ಸ್ ಮಾಡಲ್ಲ, ಒಂದು ಅಸೆಸ್ಮೆಂಟ್ ಮಾಡ್ತಾರಲ್ಲ, ನಿರ್ಧಾರಣೆ ಮಾಡ್ತಾರಲ್ಲ, ಆ ಟೈಮ್ ಪೀರಿಯಡ್ ಮುಗಿದ್ಮೇಲೆ ಅವಾಗ ನಿಮ್ಗೆ ಹೆಚ್ಚುವರಿ ಮಾಡ್ತಾರೆ, ಅದ್ ಗೊತ್ತಿಲ್ಲ. ನೆಕ್ಸ್ಟ್ ನೂರ ಇಪ್ಪತ್ತೈದು, ನೀರಾವರಿ ಸೌಕರ್ಯಗಳ ಬಗ್ಗೆ ಭೂಕಂದಾಯ ನಿರ್ಧಾರಣೆ ಮಾಡೋದಕ್ಕೆ ನಿರ್ದೇಶಿಸುವ ಸರ್ಕಾರದ ಅಧಿಕಾರ. ಎಸ್, ನಾವು ಆಲ್ರೆಡಿ ನೂರ ಹದಿನಾಲ್ಕು ಮೊದಲನೇ ಈ ಒಂದು ಚಾಪ್ಟರ್ ಮೊದಲನೆಯ ಒಂದು ಪ್ರಕರಣ ನೂರ ಹದಿನಾಲ್ಕಲ್ಲೇ ಓದಿದ್ವಿ. ಸರ್ಕಾರಕ್ಕೆ ಯಾವುದೇ ಭೂಮಿ ಮೇಲೆ ಏನೇ ಇದ್ರು, ಎಷ್ಟು ಭೂಮಿಗೆ ಈಗ ನೀರಾವರಿ ಭೂಮಿಗೆ ಪ್ರಯೋಜನ ಏನಾರು ಇದ್ರೆ ಅದಕ್ಕೆ ಕಂದಾಯ ಹೆಚ್ಚು ಮಾಡ್ಬೇಕು, ಇವೆಲ್ಲ ಸರ್ಕಾರಕ್ಕೆ ಬಿಟ್ಟಿರೋದು, ಸರ್ಕಾರ ತಗೊಳ್ತಕ್ಕಂಥದ್ದು, ಸರ್ಕಾರದ ಒಂದು ತಂದಿರ್ತಕ್ಕಂಥ ಕಾಯ್ದೆ ಇದು. ಸೊ ಅದರ ಒಂದು ಅಂತಿಮ ತೀರ್ಮಾನ ಅಂತ. ಓಕೆ, ಆದ್ರೆ ಎಗೇನ್ ಇಲ್ಲಿ ನೀರಾವರಿಗೆ ಅಂದ ತಕ್ಷಣ ಹೆಚ್ಚು ಆ ವಿಧಿಸತಕ್ಕದ್ದೆಂದು ಸರ್ಕಾರ ನಿರ್ದೇಶಿಸಬಹುದು. ಬಟ್ ಈ ನೀರಾವರಿಗೆ ಸಂಬಂಧಪಟ್ಟಂತೆ ನೀವು ಬೇರೆ ಬೇರೆ ಅಧಿನಿಯಮದಲ್ಲಿ ಏನಾದ್ರೂ ವೆಚ್ಚಗಳನ್ನ ದರಗಳನ್ನ ನೀವು ಕಟ್ತಾ ಇದ್ರೆ ಅವಾಗ ಈ ಟ್ಯಾಕ್ಸ್ಗೆ ನೀವು ಕಟ್ಟ ನೆಸೆಸಿಟಿ ಇರಲ್ಲ. ಅರ್ಥ ಆಗ್ತಿದೆಯಲ್ಲ? ಈಗ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡಿರ್ತೀರಾ, ಆ ನೀರಿಗೆ ಬೇರೆ ರೇಟ್ ಕಟ್ತಾ ಇರ್ತೀರಾ ನೀವು, ಆ ಒಂದು ಇದಕ್ಕೆ ಬೇರೆ ಬೇರೆ ಅಧಿನಿಯಮದಿಂದ ನೀರಿನ ದರ ಬೇರೆ ಭಾಗದಲ್ಲಿ ಕಟ್ತಿರ್ತೀರಾ ಅಂತ ಇಟ್ಕೊಳ್ಳಿ, ಬೇರೆ ಒಂದು ಕಾಯ್ದೆ ಅಡಿಯಲ್ಲಿ ಅಥವಾ ಯಾವ್ದಾದ್ರು ಪ್ರಾಧಿಕಾರದಿಂದ ತಗೊಂಡ್ರೆ ಅಥವಾ ಏನೋ ಮಾಡಿ ಕಟ್ಟಿರ್ತೀರಾ. ಅವಾಗ ನೀವೇನ್ ಮಾಡ್ಬೇಕಾಗತ್ತೆ, ಇದಕ್ಕೆ ಕಂದಾಯ ಕಟ್ಟೋ ನೆಸೆಸಿಟಿ ಇಲ್ಲ ಅಂತ.
ಓಕೆ, ಸೊ ಈಗೇನ್ ಸೇಮ್ ಏನಾರ ನಿಮ್ಗೆ ಈ ತರದ್ದು ಅಕಸ್ಮಾತ್ ಕೊಟ್ಟಿದ್ರೆ ನೀವು ನೋಟಿಸ್ ಬೋರ್ಡ್ ಅಲ್ಲಿ ನಿಮ್ಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟಾಗ ಅದಕ್ಕೆ ಆಕ್ಷೇಪಣೆಗಳನ್ನ ನೀವು ಸಲ್ಲಿಸಬಹುದು. ಅರವತ್ತು ದಿನದ ಒಳಗೆ ಅಂತ ನೋಟಿಸ್ಗೆ, ಸಾರಿ ಆರು ತಿಂಗಳದ ಒಳಗೆ ಅಂತ ನೋಟಿಸ್ಗೆ ನೀವು ಆಕ್ಷೇಪಣೆ ಸಲ್ಲಿಸಬಹುದು. ಓಕೆ, ನೀರಾವರಿ ಸೌಕರ್ಯಗಳ ಬಗ್ಗೆ ಭೂಮಿಯ ಕಂದಾಯ ನಿರ್ಧಾರ ಮಾಡೋದಕ್ಕೆ ನಿರ್ದೇಶಿಸುವ ಸರ್ಕಾರದ ಅಧಿಕಾರ. ಅಂದ್ರೆ ನೀರಾವರಿ ಸೌಕರ್ಯಗಳು ಏನಾರ ಆದಾಗ ಅದಕ್ಕೆ ಹೆಚ್ಚು ಕೊಡಬೇಕು ಅಂತ ಸರ್ಕಾರ ಹೇಳ್ಬೋದು, ಹೆಚ್ಚು ಕಂದಾಯ ಕೊಡ್ಬೇಕು ಅಂತ ಹೇಳಿ. ಬಟ್ ಅಗೇನ್ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಹೆಚ್ಚು ಕಂದಾಯ ನೀವು ಬೇರೆ ಯಾವುದೇ ಒಂದು ಕರ್ನಾಟಕ ನೀರಾವರಿ ಅಧಿನಿಯಮ ಆಗಿರ್ಬೋದು ಅಥವಾ ಬೇರೆ ಅಧಿನಿಯಮ ಇಲ್ಲಿ ಏನ್ ಕೊಟ್ಟಿದ್ದೀನಿ ಅದರ ಅಡಿಯಲ್ಲಿ ನೀವು ಬೇರೆ ದರನ ನೀವು ಬೇರೆಯವ್ರಿಗೆ ಕೊಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ, ನೀರು ಕೊಡ್ತಾ ಇದ್ದೀರಾ ಬೇರೆದಕ್ಕೆ ಅಂದಾಗ ಇಲ್ಲಿ ನೀವು ಟ್ಯಾಕ್ಸ್ ಕಟ್ಟೋ ನೆಸಿಟಿ ಇಲ್ಲ. ಓಕೆ, ಸೊ ಇದಿಷ್ಟು ಪ್ರಮುಖವಾಗಿರೋದು ಸ್ನೇಹಿತರೆ. ಟ್ಯಾಕ್ಸ್ ನ ಹೆಂಗೆ ನಿರ್ಧಾರಣೆ ಮಾಡ್ತಾರೆ, ಹೆಂಗೆ ಕಟ್ಟಬೇಕು, ಏನಾದ್ರು ಆದ್ರೆ ಇಲ್ಲಿ ನಾನು ನಿಮ್ಗೆ ಏನ್ ಹೇಳಿದ್ದೀನಿ ತರ್ಟಿ ಡೇಸು ಡಿ ಸಿಗೆ ಅಪೀಲ್ ಮಾಡಕ್ಕೆ, ರೀಜನಲ್ ಕಮಿಷನರ್ ಅಪೀಲ್ ಸಿಕ್ಸ್ಟಿ ಡೇಸು, ಸರ್ಕಾರಕ್ಕೆ ವಿರುದ್ಧ ಏನಾದ್ರು ನೀವು ಹೋಗ್ಬೇಕಂದ್ರೆ ಆರು ತಿಂಗಳು. ಓಕೆ, ಆ ಈ ಹೆಚ್ಚುವರಿ ನೀರಾವರಿಗೆ ಅಂತ ಮಾಡಿದಾಗ, ಸೊ ಇವೆಲ್ಲ ಟೈಮ್ ಪೀರಿಯಡ್ ಇದೆಯಲ್ಲ. ಮತ್ತೆ ಇಲ್ಲಿ ಯಾವ ಒಂದು ನಿರ್ಧಾರದಿಂದ ಕಂದಾಯ ಫಿಕ್ಸ್ ಆಗುತ್ತೆ, ಯಾವ ಕಂಡೀಷನ್ಸ್, ಇದ್ರ ಮೇಲೆ ಕ್ವಶನ್ಸ್ ಬರುತ್ತೆ. Is very important chapter. Next is also very important chapter. Okay, ಇದಿಷ್ಟು ನಿಮ್ಗೆ ಗೊತ್ತಿರಲಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ವಿಡಿಯೋಗಳನ್ನ ಹೆಚ್ಚು ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ. ಪ್ಲೇಲಿಸ್ಟ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಪ್ರೀವಿಯಸ್ ವಿಡಿಯೋಸ್ಗಳನ್ನ ನೋಡಬಹುದು. ನಮಸ್ಕಾರ, ಧನ್ಯವಾದಗಳು.